ಸೂಪರ್ ಆಗಿತ್ತು, ಚೆನ್ನಾಗಿದೆ. ಹಾ, ಸೂಪರ್ ಆಕ್ಟಿಂಗ್.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಇಷ್ಟ ಆಯ್ತು ಲವ್ ಸ್ಟೋರಿ.
ಚೆನ್ನಾಗಿದೆ,
ಚೆನ್ನಾಗಿದೆ,
ಚೆನ್ನಾಗಿದೆ, ಸೂಪರ್.
ಏನ್ ಇಷ್ಟ ಆಯ್ತು ಸರ್?
ಸೂಪರ್ ಆಗಿದೆ ಸರ್.
ಹಾಂ, ಮೂವಿ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಮೇಕಿಂಗು ಸರ್ ತುಂಬ ಡಿಫ್ರೆಂಟ್ ಅಪ್ರೋಚಲ್ಲಿ ಇದೆ, ಚೆನ್ನಾಗಿದೆ.
ಕಂಟೆಂಟ್, ಸಾಂಗ್ಸ್ ಎಲ್ಲ ಹೇಗೆ? ಅದಿತಿ ಪ್ರಭುದೇವ ಹೀರೋ ಹೀರೋ
ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಇದೆ ಸರ್.
ಏನ್ ಇಷ್ಟ ಆಯ್ತು ಮೇಡಮ್?
ಆ್ಯಕ್ಟಿಂಗ್ ಚೆನ್ನಾಗಿ ಇಷ್ಟ ಆಯಿತು ಸರ್, ತುಂಬ ಚೆನ್ನಾಗಿದೆ ಫಿಲಮ್ಮು. ಇನ್ನೇನು ಹೇಳಬೇಕು, ಸಾಕು ಬಿಡಿ.
ಸ್ಟೋರಿ ಎಲ್ಲ ಹೇಗಿದೆ?
ಸ್ಟೋರಿ ತುಂಬ ಚೆನ್ನಾಗಿದೆ ಸರ್, ಸಾಂಗ್ಸು ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತಪ್ಪ, ಚೆನ್ನಾಗಿತ್ತಪ್ಪ, ನಮ್ಗೆ ತುಂಬ ಚೆನ್ನಾಗೈತೆ ಅನ್ನಿಸ್ತಪ್ಪ.
ನೋಡಿದ್ರೆ ಚೆನ್ನಾಗಿತ್ತಾ?
ತುಂಬ ಚೆನ್ನಾಗಿದೆ ಸ್ಟೋರಿ ಮಾತ್ರ, ತುಂಬ ಟ್ವಿಸ್ಟ್ ಇದೆ, ಭಾರಿ ಅದ್ಭುತವಾಗಿದೆ. ಮತ್ತು ಫೈಟ್ ಅಂತೂ ಎಕ್ಸ್ಟ್ರಾರ್ಡಿನರಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಇದೆ. Okay sir.
ತುಂಬ ಚೆನ್ನಾಗಿದೆ.
ತುಂಬ ವರ್ಷಗಳಿಂದ ಲವ್ ಸ್ಟೋರಿ ಬಂದಿರಲಿಲ್ಲ, ತುಂಬ ಒಳ್ಳೆ ಲವ್ ಸ್ಟೋರಿ ಬಂದಿದೆ. ರಾಮ್ ಚೆನ್ನಾಗಿ ಮಾಡಿದ್ದಾರೆ.
ಅದಿತಿ ಪ್ರಭುದೇವ ಅವರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಸೂಪರ್ ಸೂಪರ್, ಇಬ್ಬರು ಸೂಪರ್, ಸಿನ್ ಸೂಪರಾಗಿ ಮಾಡಿದಾರಮ್ಮ, ಸೂಪರ್.
ಸ್ಕ್ರೀನ್ ಪ್ಲೇ
ಸರ್, ಅವ್ರದ್ದು ಲವ್ ಲವ್ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಸೊ ಅವ್ರು ಯಾವ ಯಾವ ತರ ಲವ್ನ ಬಿಲ್ಡಪ್ ಮಾಡಿದ್ದಾರೆ ತುಂಬಾ ಇಷ್ಟ ಆಯ್ತು.
ಆಕ್ಟಿಂಗ್ ಸೂಪರ್ ಆಗಿದೆ, ಹೊಸಬ್ರಿಗೆ ನಾವು ಎಂಕರೇಜ್ ಮಾಡಬೇಕು.
ಏನ್ ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ ನಿಮಗೆ?
ಮತ್ತೆ ಸಾಯಿ ಕುಮಾರ್ ಅವ್ರದ್ದು ತುಂಬಾ ಡೈಲಾಗ್ ತುಂಬಾ ಚೆನ್ನಾಗಿದೆ. ಸಾಯಿ ಕುಮಾರ್ ಆಕ್ಟಿಂಗ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಸೊ ಅವ್ರದ್ದು ಇಂಪ್ರೆಷನ್ ತುಂಬಾ ತುಂಬಾ ತುಂಬಾನೇ ಇಷ್ಟ ಆಯ್ತು.
ಏನಾಗುತ್ತೆ ಅಂತ ಮುಂದೆ ಗೆಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಎಂಡಿಂಗ್ ಮಾತ್ರ ಸೂಪರ್ ಆಗಿತ್ತು.
ನಿಮಗೆಲ್ಲ ಇದು ಸಾಯಿ ಕುಮಾರ್ ಅವರ ಸಾಂಗ್ಸ್ ಮತ್ತೆ
ಆಕ್ಟಿಂಗ್ ಸೂಪರ್ ಆಗಿತ್ತು. ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
Thank you.
ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ, ಚೆನ್ನಾಗಿದೆ. ಹೀರೋ ಅದಿತಿ ಪ್ರಭುದೇವ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಫಿಲಮ್ ಆಲ್.
ನಿಮ್ಗೆ ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ?
ಲವ್ ಸ್ಟೋರಿ ಚೆನ್ನಾಗಿದೆ, ಹಾ ಚೆನ್ನಾಗಿದೆ ಸರ್. ಫೀಲಿಂಗ್ಸ್ ಹಾ ಎಲ್ಲ ಮರ್ತೋಗಿದೆ ಸರ್. ಡೈಲಾಗ್ ತುಂಬಾ ಚೆನ್ನಾಗಿದೆ, ಎಲ್ಲ ಹೀರೋದು, ಸಾಯಿ ಕುಮಾರ್ದು ಎಲ್ಲ ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ.
ಫಸ್ಟ್ ನೋಡಿದ್ರೇನೆ ನಿಮಗೂ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ಚಿತ್ರದಲ್ಲಿ ನನಗೆ ಅದು ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಆತ್ಮೀಯ ಸ್ನೇಹಿತರು ಆದಂತಹ ನನ್ನ ಚಂದ್ರಮೌಳಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ನಿರ್ಮಾಪಕರಿಗೆ ಹಾಗೂ ನನ್ನ ಎಲ್ಲ ತಂಡಕ್ಕೂ ಕೂಡ ನಾನು ತುಂಬಾ ಚಿರಋಣಿಯಾಗಿರ್ತೀನಿ. ಆಮೇಲೆ ನಿಜವಾಗ್ಲೂ ಇದು ಒಂದು ಒಂದು ವಿಭಿನ್ನವಾದಂಥ ಮತ್ತು ಡೆಫಿನೆಟಾಗಿ ನಿಮ್ಗೆ ಯಾವುದೇ ನಿರಾಶೆ ಆಗದೇ ಇರೋಂಥ ಒಂದು ಒಳ್ಳೆ ಸಿನಿಮಾ. ದಯಮಾಡಿ ನೋಡಿ, ನಿಮ್ಮನ್ನು ಯಾವ ಕಾರಣಕ್ಕೂ ಡಿಸಪಾಯಿಂಟ್ ಮಾಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನ್ ಇಷ್ಟ ಆಯ್ತು ಮ್ಯಾಮ್ ನಿಮಗೆ?
ಲವ್ ಸ್ಟೋರಿ ಚೆನ್ನಾಗಿತ್ತು.
ಹೀರೋ ಡೈಲಾಗ್
ಎಲ್ಲ ಚೆನ್ನಾಗಿದೆ.
ಸತ್ ರಾಮ್ ಅವರು actually is a my friend. ಹೇಳಬೇಕಾದ್ರೆ ಒಂದು ಪ್ರೀತಿ ಶಾಶ್ವತ ಅನ್ನೋದು ನಿದರ್ಶನ ದಿಲ್ಮಾರ್ ಮೂವಿ. ಆ್ಯಕ್ಚುಲಿ ಇಷ್ಟು ಆ್ಯಕ್ಟಿಂಗ್ ರಾಮ್ ಅವ್ರದ್ದಾಯಿತು ಮತ್ತು ಮೇಡಮ್ ಅವ್ರದ್ದಾಯಿತು, is a very awesome. ಕನ್ನಡದಲ್ಲಿ ಇಂಥ ಮೂವಿಗಳು ಬರಬೇಕು, ಇಂಥ ಇಂಥವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಬರಬೇಕು ಅನ್ನೋದು ನಮ್ಮ ಮೇನ್ ಇದು. It's a really good movie. ನಾನು ಆಲ್ಮೋಸ್ಟ್ ಅಲ್ಲಿ ಟೆನ್ಗೆ ನೈನ್ ಪಾಯಿಂಟ್ ನೈನ್ ನಾನು ರೇಟಿಂಗ್ ಕೊಡ್ತೀನಿ ಬ್ರದರ್ ಇದು. ಹಾಂ, okay, nice movie, thank you.
Sir, ಹೇಗಿತ್ತು ಸರ್ ಮೂವಿ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮಗೆ?
ಸ್ವಲ್ಪ ಇದು ಏನು.
ಹೇಗಿತ್ತು ಸರ್?
ಫಿಲಮ್ ಚೆನ್ನಾಗಿದೆ ಸರ್, ನೋಡಿ.
ನಿಮ್ಗೇನ್ ಇಷ್ಟ ಆಯ್ತು ಸರ್?
ನಮ್ಗೆ ಇಷ್ಟ ಆಯ್ತು ಸರ್.
ಇದು ಕತೆ, ಸಾಯಿ ಕುಮಾರ್ ಅವ್ರ ಆಕ್ಟಿಂಗ್ ಎಲ್ಲ ಇದೆ ಸಾಯಿ
ಅದೇ ಸಾಯಿ ಕುಮಾರ್ ಅದು ಬಂದು ಅದೇ ವಿಲನ್ ಥರ, ಅದೇ ಲವ್ ಸ್ಟೋರಿ ಚೆನ್ನಾಗಿದೆ.
ಆಮೇಲೆ ಥಿಯೇಟರ್ ಒಳಗೆ ಹೋಗಿ ಆ ರೆಸ್ಪಾನ್ಸ್ ನೋಡಿ, so same feeling I think ಇವತ್ತು ರಾಮ್ಗಿರುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ Ram. Performance is too good, because ನಾನು ಡಬ್ಬಿಂಗಲ್ಲಿ ನೋಡಿದ್ದೆ, ಬಟ್ ಹೋಲ್ ಫಿಲ್ಮ್ ನೋಡಲಿಲ್ಲ ನಾನು. ಇವತ್ತೇ ಫಸ್ಟ್ ಡೇ ನಿಮ್ಮ ಜೊತೆನೇ ನೋಡ್ತಾ ಇದ್ದೀನಿ. ಆ್ಯಂಡ್ ಚಂದ್ರಮೌಳಿ ಡೈಲಾಗ್ಸ್ ಅಂದರೆ ನನಗೆ ತುಂಬ ಇಷ್ಟ, because basically ನಾನು ಡೈಲಾಗ್ಸ್ ಅಂದರೆ ತುಂಬ ಇಷ್ಟ ನನಗೆ. ಅಂದರೆ ಚಂದ್ರಮೌಳಿ ಡೈಲಾಗ್ಸು ಈ ಕ್ಯಾರೆಕ್ಟರ್ ಹೇಳುವಾಗ, ಆ ರೈಮ್ಸ್ ಎಲ್ಲ ಹೇಳುವಾಗ ನಾನೇ ಎಲ್ಲ <laughs> ತಿಳ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ, ಸೊ ಇವತ್ತು ಪಬ್ಲಿಕಲ್ಲಿ ರೆಸ್ಪಾನ್ಸ್ ನೋಡ್ತಾ ಇದ್ದರೆ ಯಾವಾಗಲೂ ಅಷ್ಟೇ, ಒಂದು ಪವರ್ಫುಲ್ ವಿಲನ್ ಇದ್ರೇ ಆ ಹೀರೋಗೆ ಒಂದು ಆ ಇದಿರುತ್ತೆ. ಸೊ ಆ ಪವರು ಬ್ಯೂಟಿಫುಲ್ ಆಗಿ ವರ್ಕೌಟ್ ಮಾಡಿದ್ದಾರೆ. ಅಟ್ the same time ಇದು ಇಬ್ಬರು ಹೀರೋಯಿನ್ಸ್ ಕತೆ ತುಂಬ ಚೆನ್ನಾಗಿದೆ. ಆ ಫೈನಲ್ ಟಚ್ಚು ನಾವು ಹೇಳಬಾರ್ದು, ಆ ಫೈನಲ್ ಟಚ್ ಚೆನ್ನಾಗಿದೆ. And Ram extraordinary performance. I feel this ಕ್ಯಾರೆಕ್ಟರ್ಗೆ he was perfectly suitable. So at the same time ನಾನು ತುಂಬ ದಿನ ಆಯಿತು ವಿಲನ್ ಮಾಡಿ. ಸೊ ಸೊ ಈಗ ಈ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಜನ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಸಂತೋಷ ಆಗ್ತಾ ಇದೆ. ಆ್ಯಂಡ್ I really ಇವರಿಬ್ಬರಿಗೋಸ್ಕರ ನಾನು ಪ್ರೇ ಮಾಡ್ಕೋತಾನೆ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ಇವತ್ತು ಈ ಈ ರೆಸ್ಪಾನ್ಸ್ ನೋಡಿದ ಮೇಲೆ ರಾಮ್ಗಾಗ್ಲಿ, ಈಗ ರಾಮ್ ಹೇಳ್ತಾ ಇದ್ರೆ ಎಲ್ಲ ಕಡೆನೂ ಓಪನಿಂಗ್ಸ್ ಚೆನ್ನಾಗಿ ಇದೆ ಅಂತ. ಖಂಡಿತ ಟಾಕು ಚೆನ್ನಾಗಿ ಆಚೆ ಹೋಗುತ್ತೆ, ಯಾಕಂದ್ರೆ ಸಿನಿಮಾ ನೋಡಿದ ಮೇಲೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿದೆ, ಒಳ್ಳೆ ಫಿಲ್ಮು ಅಂತ. ಆ್ಯಂಡ್ ಎಸ್ಪೆಷಲಿ ಹೆಂಗಸರಾಗಲಿ, ಫ್ಯಾಮಿಲೀಸ್ ಆಗಲಿ, ಆ್ಯಂಡ್ ನಮ್ಮ ಮಾಸ್ ಯಾವಾಗಲೂ ಇರ್ತಾರೆ. It is mass plus class and it's a beautiful love story. ಒಂದು ಸೈಕೋ ಶುಕ್ಲಾ ಈಗ ಫುಲ್ ಫೇಮಸ್ ಆಗ್ಬಿಟ್ಟ. And congrats to Chandramouli, extraordinary dialogues. ಆ ಲಾಸ್ಟ್ ಡೈಲಾಗ್ ತುಂಬ ಇಷ್ಟ ಆಯಿತು, ಸಿಂಪತಿಯಿಂದ ಪ್ರೀತಿ ಬರಬಾರದು ಅನ್ನೋದು. ಸೊ ಪ್ರೀತಿ is universal. ಆ ಎಲ್ರಿಗೂ ಆ ಪ್ರೀತಿ ಸಿಗಲಿ, ಎಲ್ಲರೂ ಚೆನ್ನಾಗಿರ್ಲಿ. Thank you.
Thank you sir.
ತುಂಬಾ ಖುಷಿ ಆಗ್ತಾ ಇದೆ. ಒಂದ್ ಒಳ್ಳೆ ಓಪನಿಂಗ್, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಎಲ್ಲಾ ಕಡೆನೂ. ಜನ ಅಕ್ಸೆಪ್ಟ್ ಮಾಡ್ತಾರಂತ ಅಂದ್ಕೊಂಡಿದೀವಿ ನಾವು, ನಮ್ಮ ಟೀಮ್ ಎಲ್ರು. ಈ ತರ ಒಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಲ್ಲಾ ಕಡೆನೂ ಏನು ತುಮಕೂರು ಆಗಿರ್ಬೋದು, ಸಿರಾ ಆಗಿರ್ಬೋದು, ಹೊಸಪೇಟೆ ಎಲ್ಲ, ಮಂಡ್ಯ ಎಲ್ಲಾ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಶುಕ್ಲಾ ಕ್ಯಾರೆಕ್ಟರ್ ಜನ ಅಕ್ಸೆಪ್ಟ್ ಮಾಡ್ತಾರಿಲ್ವೋ ಅನ್ನೋ ಒಂದು ಭಯ ಇತ್ತು. ಬಟ್ ನೋಡ್ತಾ ಇದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತಾರೆ, ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಸ್ತಿದೆ. ಮತ್ತೆ ಎಂಟೈರ್ ಕರ್ನಾಟಕ ಎಲ್ಲ ಫ್ಯಾಮಿಲೀಸು ತುಂಬಾ ಇಷ್ಟಪಡ್ತಿದ್ದಾರೆ, ಬರ್ತಾರೆ ಅಂತ ಮನ್ಸಿಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲಾ ಫ್ಯಾಮಿಲೀಸ್ಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ನಮ್ಮ ತಂಡಕ್ಕೆ ನಮ್ಗೆ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಂತೀನಿ.
ಸರ್, ತುಂಬಾನೇ ಖುಷಿ ಆಗ್ತಿದೆ. ಆ, ಮೊದಲನೇ ಸಿನಿಮಾ ನಂದು, ಡೆಬ್ಯೂ ಡೈರೆಕ್ಷನ್, ಹೊಸ ಹೀರೋ, ಒಂದು ಸ್ಟಾರ್ ಸಿನಿಮಾಗೆ ಸಿಗೋ ಅಂತ ಒಂದು ಓಪನಿಂಗ್ ಸಿಕ್ಕಿದೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಹೊಸಪೇಟೆಯಿಂದ ಅಲ್ಲ, ನಮಗೆ ಮೆಸೇಜಸ್, ವಿಡಿಯೋಸ್ ಎಲ್ಲ ಬರ್ತಿದೆ. ಸಿಕ್ಕಾಪಟ್ಟೆ ಜನ ತುಂಬಾ ಚೆನ್ನಾಗಿ ಒಂದು ಈ ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ದಾರೆ. ಮತ್ತೆ ತುಂಬಾ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಆಲ್ರೆಡಿ ಫೋನ್ ಕಾಲಲ್ಲಿ ಬರ್ತಾ ಇದೆ. ಆ, ಇನ್ನಷ್ಟು ಈಗಷ್ಟೇ ನಮ್ದು ಇಲ್ಲಿ ಶೋ ಮುಗ್ದಿದೆ. ಇನ್ನೊಂದಷ್ಟು ನಾನು ಎಲ್ಲರ ಹತ್ರ ಮೀಟ್ ಮಾಡಿ ಮಾತಾಡಬೇಕು. ಬಟ್ ನಾವು ಎಲ್ಲೆಲ್ಲೆಲ್ಲ ನಾವು ವಿಸಲ್ ಪಾಯಿಂಟ್ ಅಂತ ಅನ್ಕೊಂಡಿದ್ವಿ, ಎಲ್ಲೆಲ್ಲಿ ಎಮೋಷನ್ ಅನ್ಕೊಂಡಿದ್ವಿ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಕೊಂತಾ ಇದೀವಿ. ಎಲ್ಲ ಜನ ಎಲ್ಲ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅಂಡ್ ನಮಗೆ ಸಾಥು ಸಿನಿಮಾದಲ್ಲಿ ಸಾಯಿ ಕುಮಾರ್ ಸರ್ ಲೆಜೆಂಡ್ ಅವರು, ಶರತ್ ಲೋಹಿತಾಶ್ವ ಸರ್, ಇವರೆಲ್ಲ ಸಪೋರ್ಟ್ ನಮಗೆ ಸಿನಿಮಾದಲ್ಲಿದೆ. ಪ್ರತಿಯೊಬ್ಬರ ಒಂದು ಸಪೋರ್ಟ್ ಈ ಒಂದು ಸಿನಿಮಾನ ಇನ್ನೊಂದು ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದೆ ಅನ್ನೋದೇ ನಾನು ಆಸ್ ಎ ಡೈರೆಕ್ಟರ್ ಹೇಳ್ತೀನಿ. ಆ, ನೋಡ್ಬೇಕು, ಇನ್ನ ಇನ್ನ ಇನ್ನೊಂದಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡ್ಬೇಕು. ಯಾಕಂದ್ರೆ ಇದು ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ ಈ ಸಿನಿಮಾ. ಸೊ ಇನ್ನೊಂದಷ್ಟು ಜನ ಹೆಣ್ಮಕ್ಳೆಲ್ಲ ಬಂದು ಅವರ ರೆಸ್ಪಾನ್ಸ್ ಏನಂತ ತಿಳ್ಕೊಳ್ಳೋದಕ್ಕೆ ನಾನು ತುಂಬಾ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀನಿ. ನೋಡ್ಬೇಕು. ನಾನು ಜನರಲ್ಲಿ ನಾನು ಕೇಳ್ಕೊಳ್ಳೋದು ಇದೊಂದೇ, ಒಳ್ಳೆ ಕಂಟೆಂಟು, ಒಂದು ಒಳ್ಳೆ ಪಾಸಿಟಿವ್ ಆಗಿ, ಒಂದು ತುಂಬಾ ಒಳ್ಳೆ ಒಂದು ಹಾನೆಸ್ಟ್ ಆಗಿ ಒಂದು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದೀವಿ.